ನಾಳೆ ಯಾರೋ ಬರ್ತಾರೆ, ಅಲ್ಲಿ ಏನೋ ಸ್ಟ್ರೈಕ್ ಮಾಡ್ತಾರೆ ಅನ್ನೋದಕ್ಕಿಂತ ಹೆಚ್ಚಾಗಿ ಜಿಲ್ಲಾಡಳಿತ, ವಿಶೇಷವಾಗಿ ಒನ್ ಫಾರ್ಟಿ ಫೋರು ಯಾವ ಕಾನೂನಲ್ಲಿ ಯಾವತ್ತೂ ಕೂಡ ಕುಡಿಯೋ ನೀರಿಗೋಸ್ಕರ ಇವಾಗ ಇರೋ ವ್ಯವಸ್ಥೆಯನ್ನು ಎಲ್ಲೋ ಒಂದು ಕಡೆ ಹಾಳು ಮಾಡಿರ್ತಕ್ಕಂಥ ಅದ್ರ ಬಗ್ಗೆ ನೀವು ಮಾಹಿತಿ ಕೊಡೋದು ಬಿಟ್ಟು ಯಾರು ರೈತರು ತಮ್ಮ ಹಕ್ಕನ್ನು ಕೇಳೋಕ್ಕೆ ಹೋಗ್ತಾರೋ ಅಂಥವ್ರ ಮೇಲೆ ನೀವು ಗದಾ ಪ್ರಹಾರ ಮಾಡೋದಕ್ಕೆ ಒನ್ ಫಾರ್ಟಿ ಫೋರ್ ಹಾಕಿದ್ದೀರಲ್ಲ, ಇದು ನಿಮ್ಮ ನೈತಿಕತೆನ? ನಾನು ಕೂಡ ಒಬ್ಬ ಮಂತ್ರಿಯಾಗಿ ಕರ್ನಾಟಕ ರಾಜ್ಯದಲ್ಲಿ ಹತ್ತಾರು ವರ್ಷಗಳ ಕಾಲ ಕೆಲಸ ಮಾಡಿದ್ದೀನಿ. ಭಾರತ ಸರ್ಕಾರದಲ್ಲೂ ಮಂತ್ರಿ ಆಗಿದ್ದೀವಿ. ಭಾರತ ಸರ್ಕಾರ ಸನ್ಮಾನ್ಯ ನರೇಂದ್ರ ಮೋದಿಯವರ ದೂರದೃಷ್ಟಿಯ ಚಿಂತನೆ ಪ್ರತಿಯೊಂದು ತಾಲೂಕು ಇರು ಅಭಿವೃದ್ಧಿ ಆಗಬೇಕು, ಜಿಲ್ಲಾ ಪ ಅಭಿವೃದ್ಧಿ ಆಗಬೇಕು, ಪಟ್ಟಣ ಅಭಿವೃದ್ಧಿ ಆಗಬೇಕು, ಎಲ್ಲ ರಾಜ್ಯಗಳ ಅಭಿವೃದ್ಧಿಯಲ್ಲಿ ಪಾಲಿಟಿಕ್ಸ್ ಆಗಬಾರ್ದು ಅನ್ನೋ ದೂರದೃಷ್ಟಿಯಿಂದ ನಮ್ಮ ಕೈಲಿ ರಾಷ್ಟ್ರದ ಪ್ರಧಾನಮಂತ್ರಿಗಳು ಕೆಲಸ ಮಾಡಿಸ್ತಾ ಇದ್ದಾರೆ. ನೀವು ಯಾವುದೋ ಒಂದು ಜೋತಿಗೆ ಬಿದ್ದು ತುಮಕೂರು ಜಿಲ್ಲೆಯ ರೈತರ ಪಾಲಿಗೆ ಎಲ್ಲ ಒಂದು ಕಡೆ ಮರಣ ಶಾಸನ ಆಗ್ತಕ್ಕಂಥ ಈ ಒಂದು ಕೆಲಸಕ್ಕೆ ತಾವು ಇನ್ನಾದರೂ ತಕ್ಷಣವೇ ದೊಡ್ಡ ಮನಸ್ಸು ಮಾಡಿ ಇದನ್ನು ನಿಲ್ಲಿಸಿ. ನಾನು ಕೂಡ ಕನಕಪುರದವನೇ, ನಾನು ನಿಮ್ಮ ತಾಲೂಕಿನವನೇ. ಆದರೆ ಎಲ್ಲ ಒಂದು ಕಡೆ ಒಂದು ತಾಲೂಕಿನ ಒಂದು ವ್ಯವಸ್ಥೆಯನ್ನು, ಒಂದು ತಾಲೂಕಿನ ಕೊಟ್ಟಿರ್ತಕ್ಕಂಥ ಒಂದು ಸರ್ಕಾರ ನೀಡಿರ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ನಾವು ಅದಲು ಬದಲು ಮಾಡ್ತಕ್ಕಂಥದ್ದಕ್ಕೆ ಆಗಬಾರ್ದು. ಅದು ನಿಮ್ಮಂಥವ್ರ ಕಡೆಯಿಂದ ಅದು ಆಗೋದು ನಾನು ಇಷ್ಟಪಡೋದಿಲ್ಲ. ಒಬ್ಬ ಆತ್ಮೀಯನಾಗಿ ನಾನು ನಿಮ್ಮಲ್ಲಿ ವಿನಂತಿ ಮಾಡ್ತೀನಿ, ದಯವಿಟ್ಟು ಯಾವುದೋ ಇದಕ್ಕೆ ನೀವು ಹಠಕ್ಕೆ ಬೀಳಬೇಡಿ. ನಾನು ಮಾಡೇ ಮಾಡ್ತೀನಿ ಅನ್ನೋದು ಯಾರಿಗೂ ಶಾಶ್ವತ ಅಲ್ಲ. ಇನ್ನೇನು ಇನ್ನೊಂದು ಇಪ್ಪತ್ತೈದು ಇಪ್ಪತ್ತಾರು ತಿಂಗಳಲ್ಲಿ ಮತ್ತೆ ಚುನಾವಣೆ ಬರ್ತದೆ. ಮತ್ತೆ ಸಾವಿರಾರು ಕೋಟಿ ರೂಪಾಯಿ ಏನಿದೆ ಇದು ಟ್ಯಾಕ್ಸ್ ಪೇಯರ್ ದುಡ್ಡು, ಮತ್ತು ಅದಕ್ಕೆ ಎಲ್ಲ ಒಂದು ಕಡೆ ವೇಸ್ಟ್ ಆಗೋದಕ್ಕೆ ಅವಕಾಶ ಕೊಡಬೇಡ್ರಿ. ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ, ರಾಜಕಾರಣನ ಒಂದು ರೀತಿ ಸವಾಲಾಗಿ ಸ್ವೀಕಾರ ಮಾಡೋದು ಚುನಾವಣೆ ಬಂದಾಗ, ಗೆಲುವು ಮತ್ತು ಸೋಲಾದ ಮೇಲೆ, ಅಭಿವೃದ್ಧಿ ಚಿಂತನೆ ಬಂದಾಗ ನಾವೆಲ್ಲರೂ ಕೂಡ ಒಟ್ಟಾಗಿ ಕೆಲಸ ಮಾಡಬೇಕಾಯ್ತದೆ. ಆ ಒಟ್ಟಾಗಿ ಕೆಲಸ ಮಾಡ್ತಕ್ಕಂಥದ್ರಲ್ಲಿ ತುಮಕೂರಿನ ರೈತರು ನನಗೆ ಹೇಳ್ತಕ್ಕಂಥದ್ದು, ನಾನೇನು ಕಾನೂನಿನ ಪಂಡಿತ ಅಲ್ಲ, ಕಾನೂನನ್ನು ಅಷ್ಟು ಮಟ್ಟಿಗೆ ಮತ್ತು ತಾಂತ್ರಿಕವಾದ ವ್ಯವಸ್ಥೆಯನ್ನು ಬಲ್ಲವನೂ ಅಲ್ಲ, ಆದರೆ ಸಾಮಾನ್ಯ ರೈತರಲ್ಲಿರ್ತಕ್ಕಂಥ ಒಂದು ಕಾಮನ್ ಸೆನ್ಸನ್ನು ಕೂಡ ನಾವು ಯೋಚನೆ ಮಾಡಿದಿರ ಇಂಥ ಕೆಲಸ ಮಾಡೋದು ನಿಮಗೆ ಎಷ್ಟು ಮಟ್ಟಿಗೆ ಸರಿ? ದಯವಿಟ್ಟು ಇದಕ್ಕೆ ನೀವು ಸ್ಟಾಪ್ ಮಾಡಬೇಕು. ನಿನ್ನೆ ಮುಖ್ಯಮಂತ್ರಿಗಳಿಗೂ ಕೂಡ ಎರಡು ಮೂರು ಬಾರಿ ನಾನು ಪ್ರಯತ್ನ ಮಾಡಿದೆ, ಮಾತನಾಡೋಕ್ಕಾಗಲಿಲ್ಲ. ಪತ್ರವನ್ನು ಬರೆದಿದ್ದೆ, ಅವ್ರು ನೋಡಿದ್ದಾರೆ ಪತ್ರವನ್ನು, ಮುಖ್ಯಮಂತ್ರಿಗಳು ನೋಡಿದ್ದಾರೆ, ತಾವೂ ಕೂಡ ಆ ಪತ್ರ ತಲುಪಿದೆ. ಇದನ್ನು ನಾನು ಒಬ್ಬ ಸ್ನೇಹಿತನಾಗಿ ವಿನಂತಿ ಮಾಡ್ತೀನಿ, ಭಾರತ ಸರ್ಕಾರದ ಮಂತ್ರಿಯಾಗಿ ನಿಮಗೆ ನಾ ಆ ಭಾಗದ ಒಬ್ಬ ಲೋಕಸಭಾ ಸದಸ್ಯನಾಗಿ ವಿನಂತಿ ಮಾಡ್ತೀನಿ, ಇದು ನಿಮಗೆ ಒಳ್ಳೆಯದಲ್ಲ, ಇದನ್ನು ತಕ್ಷಣ ಸ್ಥಗಿತಗೊಳಿಸಿ. ನಾಳೆ ಏನು ಕಾರ್ಯಕ್ರಮ ಆಗ್ತದೆ, ನೀವು ಒಂದು ಫಾರ್ಟಿ ಫೋರ್ ಹಾಕ್ತೀರಿ, ಮತ್ತೊಂದು ಹಾಕ್ತೀರಿ, ಏನೆಲ್ಲ ಹಾಕ್ತೀರಿ, ಆಮೇಲೆಲ್ಲ ನಿಮ್ಮ ಸಾಧನೆ ಮಾಡ್ತೀರಿ, ಅದು ಎಲ್ಲಿವರೆಗೂ ನಿಲ್ತದೆ? ಜನ ನಿಮ್ಮನ್ನು ಯಾವ ರೀತಿ ಮುಂದೆ ಧಿಕ್ಕರಿಸ್ತಾರೆ ಅಂದಾಗ ಮತ್ತೆ ಎಲ್ಲ ಒಂದು ಕಡೆ ಅದಕ್ಕೆ ಮತ್ತು ಜನಗಣಮನ ಹೇಳೋ ಪರಿಸ್ಥಿತಿಗೆ ತರಬೇಡ್ರಿ. ಇದು ಸಾರ್ವಜನಿಕರ ದುಡ್ಡು. ಈ ದುಡ್ಡನ್ನು ವ್ಯಯ ಮಾಡುವಾಗ ನಾವು ಸಮರ್ಪಕವಾಗಿ ನಾವು ಮಾಡೋ ಯೋಜನೆಗಳು ಸಾಮಾನ್ಯರಿಗೆ ತಲುಪಬೇಕಾಗ್ತದೆ. ಆದ ತಕ್ಷಣವೇ ಯೋಜನೆಯ ನಿಮ್ಮ ಭಾವನೆ ಏನಿದೆ ಅದನ್ನು ನಿಲ್ಲಿಸಿ, ಆ ಕೆಲಸವನ್ನು ನಿಲ್ಲಿಸಿ, ತಾವು ನನ್ನನ್ನು ಕರೀರಿ. ತಾಂತ್ರಿಕ ತಜ್ಞರನ್ನು ಭಾರತ ಸರ್ಕಾರನೂ ನಾನು ಬೇಕಾದ್ರೆ ಇಲ್ಲಿಂದ ಕರ್ಕೊಬರೋಣ. ಯಾರು ಫೇರಾಗಿ ಯಾವ ರೀತಿ ಅದಕ್ಕೆ ಒಂದು ಕೊಡ್ತಾರೆ ರಿಪೋರ್ಟು, ಅದ್ರ ಮೇಲೆ ನಾವು ಚಿಂತನೆ ಮಾಡೋಣ. ಅಲ್ಲಿವರೆಗೂ ಈ ಕೆಲಸನ ಸ್ಥಗಿತಗೊಳಿಸಿ ಆ ಭಾಗದ ರೈತರ ಜೀವನಾಡಿಯಾಗಿರ್ತಕ್ಕಂಥ ಎಲ್ಲ ಒಂದು ಕಡೆ ಪುಣ್ಯಾತ್ಮರು ಯಾರೋ ಮಾಡಿಕೊಟ್ಟು ಆದಮೇಲೆ ಅವರು ಒಂಚೂರು ಇವಾಗ ತಾನೇ ಒಂದು ಎಂಟತ್ತು ವರ್ಷದಿಂದ ನೆಮ್ಮದಿಯಿಂದ ಜೀವನ ಮಾಡ್ತಾಯಿದ್ದಾರೆ. ಅವ್ರ ಜೀವನಕ್ಕೆ ನಾವು ಮಾರಕ ಆಗೋದಕ್ಕೆ ಅವಕಾಶ ಕೊಡಬಾರ್ದು ಅಂತ ನಾನು ತನ್ನ ಮೂಲಕ ನಿಮ್ಮ ಮೂಲಕ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳನ್ನು, ನೀರಾವರಿ ಮಂತ್ರಿಗಳನ್ನು, ಕರ್ನಾಟಕ ಸರ್ಕಾರವನ್ನು ವಿನಂತಿ ಮಾಡ್ತೀನಿ. Siddaramaiah ಸಾಹೇಬರು ತಕ್ಷಣವೇ ಇದಕ್ಕೆ ತಾವು ಪ್ರವೇಶ ಮಾಡಬೇಕು ಅಂತ ವಿನಂತಿ ಮಾಡಿದೆ. ಅದು ಯಾಕೋ ಏನೋ ಗೊತ್ತಿಲ್ಲ, ಅವ್ರಿಗೆ ಆ ಮನಸ್ಸು ಬಂದಿದೆಯೋ ಇಲ್ಲೋ ಅದು ಗೊತ್ತಿಲ್ಲ. ಇದು ಒಳ್ಳೆಯದಲ್ಲ. ಒನ್ ಫಾರ್ಟಿ ಫೋರ್ ಹಾಕಿ ಜನರನ್ನು ಎದುರಿಸಿ ನಾವೇನೋ ಮಾಡ್ತೇವೆ ಅಂದರೆ ಇದು ನಿಮ್ಮ ಮೂರ್ಖತನದ ಪರಮಾವಧಿ ಆಗ್ತದೆ. ಇದಕ್ಕೆ ಅವಕಾಶ ಕೊಡಬೇಡಿ.